ಆ ಬನ್ನಿ ಬನ್ನಿ ಜನರೇ, ಆ ಬನ್ನಿ ಬನ್ನಿ, ಆ ಆ
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ.
ಹಾ ಇರ್ಲಿ, ಎಲ್ಲ ನಿಮ್ದು ಎಂಜಾಯ್ಮೆಂಟ್. ಯಾವ್ದು ಬರುತ್ತೆ ಆರ್ಟ್ಸ್ ತಗೊಳ್ಳಿ. ಮೊನ್ನೆ ಹಿಂಗೆ ಹೋದೆ, ಸರ್ ನರಸಿಂಹರಾಜ್ ಅವ್ರ ವಾಯ್ಸ್ ಮಾಡು ಅಂದ್ರು. ನಾನು ಹಿರಿಯ ನಟ ನರಸಿಂಹರಾಜ್ ಅವ್ರ ವಾಯ್ಸ್ ಅಂತ. ಆಹಾ ಮಿತ್ರ ಅಂದೆ. ಯಾವ ಮಿತ್ರ? ನರಸಿಂಹರಾಜ್ ಅವ್ರು ಮಾಡಿ ಸರ್. ಯಾವ್ದು?
ನಾ ನಿಮ್ಮ ಅಭಿಮಾನಿ ಅಣ್ಣ, ನಾ ನಿಮ್ಮ ಅಭಿಮಾನಿ ಅಣ್ಣ. ಓ ಹೆಣ್ಮಗು ಹೆಣ್ಮಗು,
ಯಾರು ಸ್ವಾಮಿ ತಮ್ದು?
ಬೆಳ್ತಂಗಡಿ ಬೆಳ್ತಂಗಡಿ.
ಅವನು ಹಂಗಾಸೆ ಬಂದಿದ್ವಲ್ಲ,
ಬರಕಿಲ್ವ ನಮ್ಮ ಮನೆಗೆ?
ಯಾರ ನೀರಿಲ್ದೆ ಕುಡಿದ್ಬಿಟ್ಟ. ಇನ್ನೊಂದ್ ಕಡೆ ಹೋದ್ರೆ ಹೆಣ್ಮಕ್ಳಿಗೆ ಹೆಂಗೋ ಯಾವ್ದು ಬೇಕು?
ಅಂಕಲ್ ಮಿಮಿಕ್ರಿ ಮಾಡ್ತಾರ, ಕಿಪಿ ಕೀರ್ತಿ ಮಾಡಿ ಅಂಕಲ್. ಆ ಬನ್ನಿ ಬನ್ನಿ ಜನರೇ, ಆ ಬನ್ನಿ ಬನ್ನಿ, ಆ ಆ ಆ ಅದೇ ಕಾಮಣು.
ಅದನ್ನೇ ಕೇಳ್ತಾವ್ರೆ. ಇನ್ನೊಂದ್ ಕಡೆ ಬೀಗ್ರೂಟಕ್ಕೆ ಹೋದ್ರೆ ಸರ್ ಮಂಜಣ್ಣ ಸ್ಟೈಲ್ ಯಾವ್ದು?
ಏ ಬಾಗ್ರು, ಏ ನನ್ನ ಮಕ್ಳು ಏನ್ರ ಮಾಡ್ತಾರೆ ಸ್ವಾಮಿ, ನನ್ನ ಮಕ್ಳು ಬರ್ರೋ ಪೂಜೆ ಮಾಡಿ ಬರ್ರೋ,
ಹಿಂಗ್ ಕರಿಬೇಕಂತೆ. ಇನ್ ಯಾವ್ಯಾವ ವಾಯ್ಸ್ ಬರುತ್ತೋ ನಮ್ಗೆ ಗೊತ್ತಿಲ್ಲಪ್ಪ. ಇನ್ನೊಂದ್ ಕಡೆ ಹಿಂಗೆ ಚೆನ್ನಾಗಿ ವಾಯ್ಸ್ ಮಾಡ್ತಾರೆ, ಒಬ್ಬ ಬಂದ್ಬಿಟ್ಟು ಕುಡಿದ್ಬಿಟ್ರು ಅಲ್ಲ ಎಲ್ಲಾರು ವಾಯ್ಸ್ ಮಾಡ್ತಾರೆ, ನಮ್ ಚಿಕ್ಕಪ್ಪನ ವಾಯ್ಸ್ ಮಾಡು ಅಂತ. ನಿಮ್ ಚಿಕ್ಕಪ್ಪ ಯಾರು ಅಂದ್ರೆ ಮಾಜಿ ಚೇರ್ಮನ್ ರಾಜಗೌಡ. ಕರಿ ಅವ್ರ ವಾಯ್ಸ್ ಮಾಡ್ತೀನಿ ಅಂದ್ರೆ ಅವ್ರು ಸತ್ತು 30 ವರ್ಷ ಆಯ್ತು, ನಾನೆಲ್ಲಿ ಹುಡುಕ್ಲಪ್ಪ. ಆದ್ರಿಂದ ಇನ್ನೊಂದ್ ಸಾಂಗ್ ಬಂದಿತ್ತು, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ.
ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಯಾರ ಜೊತೆ ಬಟ್ಟೆ ಹೋಗೋ ಬಂದಿಲ್ಲ. ನೀವು ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸ್ರು ಮನೇಲೇ ಇರ್ತಾ ಇಲ್ಲ. ನಾ ಶುಗರ್ ಪೇಷಂಟ್ ಮುದ್ದೆ ಮಾಡ್ಕೊಡಕ್ಕೆ ಹೆಂಗಸ್ರಿಲ್ಲ. ಏನ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಬೇಡ, ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಪಾಪ ಹೆಂಗಸ್ರು ಎಲ್ಲಿಗ್ರಿ ಹೋಗ್ತಾರೆ ಫ್ರೀ ಬಸ್ಲಿ? ದೇವಸ್ಥಾನಕ್ಕೆ ಹೋಯ್ತಾರೆ, ಇಲ್ಲ ಅವ್ರ ತವ್ರ ಮನೆಗೆ ಹೋಯ್ತಾರೆ. ಈ ಗಂಡಸರಿಗೆ ಏನಾದ್ರೂ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು ದಿನ. ಹೌದಲ್ಲ ನೋಡಿ, ಯಾರೋ ಒಟ್ಟರ್ಕೊಂಡು ಡಬ್ಬ ಕಲಿಸ್ತಾವನೆ. ಏ ಯಾವನವ್ನಿಗೆ ಅವ್ನು ಪೆಟ್ರೋಲ್ ಭಾಗ ಕೊಡ್ರಿ ಅವ್ನಿಗೆ. ಏ ನೋಡಪ್ಪ, ಇಲ್ಲ ಬೀಳ್ತವನೆ ಸಿದ್ದರಾಮಯ್ಯನವ್ರೆ, ನೀವು ಅನ್ನ ಭಾಗ್ಯ ಕೊಟ್ರಿ, ಕರೆಂಟ್ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ ಅಂತ. ನೋ ಮ್ಯಾರೇಜ್ ಸ್ಕೀಮ್ ಕಾರ್ಯಕ್ರಮ ಚೆನ್ನಾಗಿದೆ, ಎಲ್ಲರಿಗೂ ನಮಸ್ಕಾರ. ಅಣ್ಣ ಕರಿಮಣಿ ಮಾಲೀಕ, ಏಯ್ ಅಲ್ಲಿ ಯಡಿಯೂರಪ್ಪ ಕೂತರ ಅವ್ರು ಕೇಳೋ ಹೋಗು.
ಯಡಿಯೂರಪ್ಪನ ಹತ್ರ ಹೋದ್ರು, ಸರ್ ಕರಿಮಣಿ ಮಾಲೀಕ ಯಾರು? ಬಂಧುಗಳ ನಮ್ಮ ಅಪ್ಪನಾಡೆ ಗೊತ್ತಿಲ್ಲ ಸ್ವಾಮಿ, ಯಾರಿಗೆ ಕರಿಮಣಿ ಮಾಲೀಕ? ವಯಸ್ಸಾಗಿರೋ ನನ್ನ ಮುಂದೆ ಬಂದು ಕರಿಮಣಿ ಮಾಲೀಕ ನಾಚಿಕೆ ಆಗೋದಿಲ್ವೇ ನಿಮ್ಗೆ? ನನಗೆ ಕರಿಮಣಿ ಮಾಲೀಕನೂ ಗೊತ್ತಿಲ್ಲ, ಬಿಳಿ ಮಣಿ ಮಾಲೀಕನೂ ಗೊತ್ತಿಲ್ಲ. ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ನನಗೆ ವಯಸ್ಸಾಗಿದೆ, ನನ್ನ ಮುಂದೆ ಬರಬೇಡಿ. ಹೌದಾ ಹುಲಿಯ ಸಿದ್ದರಾಮಯ್ಯನವರು, ನಾನು ರಾಜಾ ಹುಲಿ, ಎಲ್ಲರಿಗೂ ನಮಸ್ಕಾರ. ಅಂತೂ ಇಂತೂ ಕರಿಮಣಿ ಮಾಲೀಕ ಸಿಕ್ಬಿಟ್ಟ. ಯಾರು? ರಾಹುಲ್ಲ. ಆಹಾ, ಒನ್ ಮೋರ್ ಒನ್ ಮೋರ್ ರಾಹುಲ್ಲ, ಇದು ಸಿಕ್ಬಿಟ್ಟ ಅಂದ್ಬಿಟ್ಟು ನಮ್ಮ ಚಾಮರಾಜಪೇಟೆ MA ಶಾಸಕರು ಜಮೀರ್ ಅಹಮದ್ ಖಾನ್ ಹಜ್ ಮಂತ್ರಿಗಳು ಅವ್ರ ಹತ್ರ ಹೋಗಿ ಕೇಳಿದ್ರು, ಜಮೀರ್ ಅಣ್ಣ ಹತ್ರ, ಅಣ್ಣ ನೀವ್ ಎಲ್ಲೇ ಹೋದ್ರು ಖುಷಿ ಖುಷಿಯಾಗಿರ್ತೀರಾ, ನೀವ್ ಹೇಳಿ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಬೆಳ್ಳುಳ್ಳಿ ಕಬಾಬ್ ಹೋಟ್ಲು ಚಂದ್ರ ಹತ್ರ, ನಿಮ್ಮ ಅಭಿಪ್ರಾಯ?
ಕಂಜಾಜೇಶ ಬ್ರದರ್, ಕಂಜಾಜಲೇಶ. ಅಪ್ಪಪ್ಪ ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಸಿಕ್ಕಿದ್ದಾನೆ, ನಮ್ದೇ ಸರ್ಕಾರ. 24 ಅವರ್ಸ್ ಯಾರ ಬಗ್ಗೆ ಆಗುತ್ತೆ? ದೇವರಲ್ಲ ಏನ್ ಮಾಡ್ತಾ ನಿಂಗೆ? ನಿನ್ ಜನ್ಮಕ್ಕ ಕೂತ್ಕೋ. ಯಾರ್ರೀ ದೇಶ ಕಟ್ಟಿದ್ದು? ದೇಶ ಕಟ್ಟಿದ್ದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಗ್ಗಟ್ಟಾಗಿ ಚಪ್ಪಾಳೆ ಕಟ್ಬೇಕು ನೀವು. ಬೇರೆ ದೇಶದಲ್ಲಿ ಒಂದೇ ಧರ್ಮ ಇದ್ರೆ ಉಳಿಯಲ್ಲ. ನಮ್ಮ ಭಾರತದಲ್ಲಿ ಎಷ್ಟು ಧರ್ಮ ಜಾತಿ ನಮ್ಮ ಎಲ್ಲ ಇದ್ರು ಒಗ್ಗಟ್ಟಾಗಿ ಬಾಳ್ತಾ ಇದ್ವಿ, ಹಾಗೆ ಇರ್ಬೇಕು ನಾವು. ಇಲ್ಲ ಅಂತಂದ್ರೆ ದೇಶ ಹೋಗ್ಬಿಡುತ್ತೆ. ಅದಕ್ಕೆ ಹೇಳೋದು ಚಪ್ಪಾಳೆ ತಟ್ಟಿ ಚಟ್ಪಟ ಅಂತ. ತಟ್ಬೇಕ್ರಿ. ಬೆಂಕಿ ಹಾಕೋ, ದೇವ್ರೇ ಮಾಡ್ತದ. ಆ ಫೈರು ಕಾರ್ಯಕ್ರಮ ಚೆನ್ನಾಗಿದೆ. ಎಲ್ಲರ ಹಬ್ಬಕ್ಕೂ ವಿಶ್ ಮಾಡ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ನೋಡಿ ಇಷ್ಟು ಹೇಳ್ತಾ ಇದ್ರು, ಮೊಬೈಲ್ ನೋಡ್ತಾ ಇದ್ರಲ್ಲ, ದೇವರೊಳ್ಳೆ ಮಾಡ್ತದ ನಿಂಗೆ? ಥೂ, ನಿನ್ ಜನ್ಮಕ್ಕೆ ಹೋಗು. ಕಂಜಾಜೇಶ ಬ್ರದರ್, ಅಪ್ಪಪ್ಪ ಲಾಟ್ರಿ, thank you.
ನೋಡ್ರಿ, ಜಮೀರಣ್ಣ ಹೇಳ್ಬಿಟ್ಟು ಹೋದ್ರು. ಈಗ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಧ್ವನಿ. ಮೊದಲಿಗೆ ದೇವೇಗೌಡರು.
ಈ ದೇವೇಗೌಡ ಹುಟ್ಟು ಹೋರಾಟಗಾರ. ನಾನು ವಯಸ್ಸಾಗಿದೆ, ಹೆಚ್ಚಿಗೆ ಮಾತನಾಡೋಕ್ಕಾಗಲ್ಲ.
ಅಣ್ಣ ಪಿಜ್ಜಾ ಬರ್ಗರ್ ತಿನ್ಬೇಕಂತೆ.
ಯಾರೇ ಇದು ನಾನ್ ಸೆನ್ಸ್. ಪಿಜ್ಜಾ ಬರ್ಗರ್ ಹೇಗಿದೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿದೆ. ನನ್ನ ಜೊತೆ ದಯವಿಟ್ಟು ರಾಗಿ ಮುದ್ದೆ ತಿನ್ನಿ. ನರೇಂದ್ರ ಮೋದಿಯವರು ಬಂದಿದ್ದಾರೆ ನನ್ನ ಜೊತೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा ने धर्म ने भारत एक। ದೇವೇಗೌಡ ಜಿ
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಿಲ್ಲ, ಸ್ವಲ್ಪ ಕನ್ನಡದಲ್ಲೇ ಮಾತಾಡಿ.
ಎಲ್ಲ ಬೆಟ್ಟದಾಸನಪುರ ಮಹಾಜನತೆಗೆ ನಿಮ್ಮ ನರೇಂದ್ರ ಮೋದಿ ಅವರ ನಮಸ್ಕಾರಗಳು. ಭಾಯ್ और ಬಹನೋ,
ದಯವಿಟ್ಟು ಮೋದಿಯವರೇ, ನೀವು ಹೋದ ಕಡೆ ಬಂದ ಕಡೆ ಈ ಥರ ಕೈನ ಅಳ್ಳಾಡಿಸ್ಬೇಡಿ. 2 ವರ್ಷದಿಂದ MLA election ಆದಾಗ ನೀವು karnataka ರಾಜ್ಯಕ್ಕೆ ಬಂದು ರೋಡ್ ಶೋನಲ್ಲಿ ಎಲ್ಲರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು.
ನೆಕ್ಸ್ಟ್ ಟೈಮ್ ಈ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ. ಎಲ್ಲರಿಗೂ ನಮಸ್ಕಾರ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 92 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ, ರೆಬಲ್ ಸ್ಟಾರ್ ಅಂಬರೀಶ್. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಅದಕ್ಕೆ ಹೇಳೋದು, ಇಂಥ ಒಂದು ಕಾರ್ಯಕ್ರಮ ಅಂದಮೇಲೆ ನಾವೆಲ್ಲ ಖುಷಿ ಪಡ್ಬೇಕು. ಎಲ್ಲ ನಮ್ಮ ಕುಚುಕುಗಳು ಹಾಡಿಗೆ ಡ್ಯಾನ್ಸ್ ಮಾಡಕ್ ಆಯ್ತವ್ರೆ. ಏನ್ರಪ್ಪ ಅವನ್ ತೂರಾಡ್ತವನೆ, ಯಾವ್ದಲ್ಲ ಬ್ರ್ಯಾಂಡು? ಅದಕ್ಕೆ ಹಾಕೋದಾಗ್ತಾ ಒಳ್ಳೆ ಬ್ರ್ಯಾಂಡ್ ಹಾಕು, ಇಲ್ಲ ಅಂದ್ರೆ ಕುಡಿದು ಕುಡಿದು ಕಿಡ್ನಿ ಔಟು, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟು. ಆಯ್ತು, ನಮ್ಮ ಹುಡುಗರಿಗೋಸ್ಕರ ಒಳ್ಳೊಳ್ಳೆ ಹಾಡು ಬರುತ್ತೆ, ಆದ್ರೆ ನಿಮ್ಮ ಚಪ್ಪಾಳೆ ನಾವೇ ಚಾನ್ಸ್ ಇಲ್ಲ ಅನ್ನಂಗೆ ಆಗ್ತಾ ಇರ್ಬೇಕು. ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ಮಾನಿಟರ್ ವಿಷ್ಣು ದಾದಾ. ಏಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏಯ್, ಮಂತ್ರಿ ಮಂತ್ರಿ ಹತ್ರ ಎಷ್ಟೆಲ್ಲ ಅಧಿಕಾರ ಇರುತ್ತೆ. ಮಂತ್ರಿ ಅಂದ್ರೆ 5 ವರ್ಷ ಅಷ್ಟೇಯ. ನಿಮ್ ಕುರ್ಚಿ ಯಾವತ್ತೂ ಇದ್ದದು ಗೊತ್ತಿಲ್ಲ. ನಾವೆಲ್ಲ ರೈತರ ಮಕ್ಕಳು, ಸಾಯೋ ತನಕ ನಾವು ರಾಜರೇ. ಏಯ್, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕ್. That is Kadamba. ಈ ಕೈ ಕನ್ನಡಿಗರ ಆಸ್ತಿ. 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆಯಲ್ಲೆಲ್ಲ. ಇದೆಲ್ಲ ನನ್ನ ಸಿನಿಮಾ ಡೈಲಾಗ್. ಆದ್ರೆ ನಾವು ತೆರೆ ಮೇಲೆ ಹೀರೋ. ನಿಮ್ಮೆಲ್ಲರ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳೇ ನಿಮ್ಮ ನಿಜವಾದ ಹೀರೋ. ಹೀರೋ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾ. ಗೀತಾಂಜಲಿ ಹಾಲುಗನ್ನೆಗೆ ಬಾರೆ ಕಣ್ಣಿಗೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಡಾನ್ಸ್ ಮಾಡ್ಕೊಂಡು ನೋಡಿ ಸ್ವಾಮಿ ನಾವಿರೋದು ಈಗ ಅಂತ ಹೇಳಿದ್ರೆ ಎಲ್ಲರೂ ಕೇಳ್ತಾರೆ, ಶಂಕರ್ ನಾಗ್ ಅವರೇ ನಾವಿನ್ನೂ ಬದುಕಿದ್ರೆ ಕನ್ನಡ ಚಿತ್ರರಂಗ ಎಲ್ಲೋ ಇರ್ತಾ ಇತ್ತು ಅಂತ. ಇವತ್ತಿಗೂ ನಮ್ಮ ಕನ್ನಡ ಚಿತ್ರರಂಗ ಟಾಪ್ ಅಲ್ಲೇ ಇದೆ. ಕಾಟೇರ ಅಂತ ಸಿನಿಮಾ ಬಂದಿಲ್ವಾ, ಕಾಂತಾರ ಅಂತ ಸಿನಿಮಾ ಬಂದಿಲ್ವಾ, KGF ಅಂತ ಸಿನಿಮಾ ಬಂದಿಲ್ವಾ? ನಿಮ್ಮೆಲ್ಲರ ಚಪ್ಪಾಳೆ ಕನ್ನಡ ಚಿತ್ರರಂಗದ ಮೇಲೆ ಇರ್ಲಿ ಅಂತ ಹೇಳ್ತಾ ನಿಮ್ಮ ಶಂಕರಣ್ಣನ ಸ್ಮಾರಕ ಎಲ್ಲೂ ಹುಡ್ಕೋಕ್ ಹೋಗ್ಬೇಡಿ. ಕೆಲವ್ರು ಕೇಳ್ತಾರೆ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿ ಅಂತ. ನೀವು ಆಟೋ ಹತ್ತಿದ್ರೆ ಆಟೋದಲ್ಲೇ ನಾನು ನಗ್ತಾ ಇರ್ತೀನಲ್ಲ, ಅದೇ ನನ್ನ ಸ್ಮಾರಕ ಅಂತ ಹೇಳ್ತಾ ನನ್ನ ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ನಮಸ್ಕಾರ, thank you. ಬರಲಾ. ಹಾಗೆ ವರನಟ ಪದ್ಮಭೂಷಣ ಗಾನ ಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆಹಾ, ಕನ್ನಡದ ನೆಲ ಚಂದ, ಕನ್ನಡದ ಜನ ಚಂದ, ಅಭಿಮಾನಿ ದೇವರುಗಳೇ ಅಂತ ನಿಮ್ಮನ್ನ ದೇವರು ಅಂತ ಕರೆದ್ರೆ ನೀವು ಪುನೀತ್ ರಾಜ್ಕುಮಾರ್ ನಮ್ಮ ಮಗನ್ನ ದೇವರು ಅಂತೀರಲ್ಲ,
ನಾವು ದೇವರಲ್ಲ, ನಾವು ನಟರು ಅಷ್ಟೇ. ನಿಮ್ಮೆಲ್ಲರ ಚಪ್ಪಾಳೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಭಿಮಾನಿ ದೇವರುಗಳೇ, ಶರಣು ಶರಣಾರ್ಥಿ. ಹಾಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಡೈಲಾಗ್, ನಗುವೆಂಕದ ಒಡೆಯ.
ಅದೇನು ಅಂದ್ರೆ ಯಾವತ್ತು ತಿಳ್ಕೊಳ್ಳಿ, ಯಾಕಂದ್ರೆ ಒಂದ್ ವಿಷಯ ಅಂತ ಹೇಳ್ತಾ ಇದ್ದೀನಿ, ಯಾವತ್ತಷ್ಟೇ ಯಾವತ್ತು ರೈತರಿಗೆ ಹೆಲ್ಪ್ ಆಗ್ಬೇಕು ಅಂದ್ರೆ ವಿದೇಶಿ ಪಾನೀಯ ಕುಡಿಬೇಡಿ, ಯಾವತ್ತು ರೈತರು ಬೆಳೆಯುವಂತ ಎಳ್ನೀರು ಕುಡೀರಿ. ಯಾಕಂದ್ರೆ ಎಳ್ನೀರಿಂದ ರೈತರಿಗೆ 10 ರೂಪಾಯಿ ಉಪಯೋಗ ಆಗುತ್ತೆ. ನನ್ನ ಸಿನಿಮಾ ಡೈಲಾಗು, ಪ್ರತಿಯೊಬ್ಬನ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಇರಲಿ ಹಂಚೋರ್ ನಾವಾಗಿರ್ಬೇಕಷ್ಟೇನೆ. ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೇನಾಗುತ್ತೆ ತಿಳಿದಿಲ್ಲ. ಎಲ್ಲಿ ಬದುಕ್ತೀವಿ ಎಲ್ಲಿ ಬದುಕ್ತೀವಿ ಎಲ್ಲ ಬರೆದಿದ್ದಾರೆ, ಎಲ್ಲ ವಿಧಿ. ಆರನ ಚೈಕಾರನ ಕೇಳಾಕ್ಸ್ಕೋಬಾರ್ದು. ಅಭಿಮಾನಿಗಳು ಮೆರೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ. ಆಕ್ಚುಲಿ ಒಂದೊಂದು ಮಾತು ಹೇಳ್ತಾ ಇದ್ದೀನಿ ಚಿನ್ನ, ಒಂದ್ ನಿಮಿಷ ಅಲ್ಲಮ್ಮ, ಒಂದೇ ನಿಮಿಷ ಚಿನ್ನ. ಯಾಕಂದ್ರೆ ನನ್ ಸಿನಿಮಾದಲ್ಲಿದ್ದಂತ ಡೈಲಾಗ್, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ ಜೊತೆ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಹೆಣ್ಮಕ್ಳು ಹಾಕ್ಲ ಅಂತ ಅರ್ಶನ ಕುಂಕುಮನೆ ಬಾಟ ಮಾಡ್ಕೊಂಡಿದೀವಿ ಅಂತದ್ರಲ್ಲಿ ಬಾಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳ ತಂಟೆ ಬಂದ್ರೆ ಆಕ್ಚುಲಿ ಮುಲ್ಲಾ ಜಿಲ್ಲೆಯನ್ನು ಕುಡಿತೀವಿ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕಟ್ಟಿರೋ ತೂಗುದೀಪ ಬ್ರ್ಯಾಂಡ್ ಇದು. ಕ್ಯಾಡ್ಬರೀಸ್ ಆನೆ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಎಲ್ಲರಿಗೂ ನಮಸ್ಕಾರ, thank you ಮಾ. ಹಾಗೆ ನಮ್ಮ Kichcha Sudeep, Bigg Boss season 11 Bettadasanpura ತುಂಬಾನೇ ಖುಷಿ ಆಗ್ತಾ ಇದೆ. ನನ್ನ ಜೊತೆ ವರ್ತೂರ್ ಸಂತೋಷ್ ಇದ್ದಾರೆ. ವರ್ತೂರ್ ಸಂತೋಷ್ ಅವರೇ, ನೀವು ನಿಮ್ಮಪ್ಪನ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದಣ್ಣ. ನಾನು ನಮ್ಮ ಅಪ್ಪನ ಕೊಟ್ಟಿರೋದಕ್ಕೆ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀನಿ. ಏನ್ರಣ್ಣ, ಬೇರೆ ನಮ್ಮ ಅಪ್ಪನ ಕೊಟ್ಟಿದ್ದು ಬಂದು ಶೋಕಿ ಮಾಡ್ರಣ. ಈ ನನ್ನ ಮಕ್ಕಳದು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ನಮ್ಮನ್ನು ಎಷ್ಟು ಹೊಟ್ಟೆ ಉರಿಸ್ತಾರೋ ಆ ಭಗವಂತನ ನೋಡ್ಕೋಬೇಕು. ಏನ್ರಣ್ಣ, ಹಳ್ಳಿ ಮಕ್ಳಿಗೆ, ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಿ, ವರ್ಷದೊಳಗೆ ಮಕ್ಕಳು ಕೊಡ್ತಾರೆ. ಈ ಸಾಫ್ಟ್ವೇರ್ ಅಂತ ಕೊಟ್ಟು ಎಲ್ಲ ಡೈವರ್ಸ್ ಕೊಡ್ತಾವ್ರೆ. ಪಟಾಕಿ ಹೊಡೆಯಕ್ಕೆ ಬಂದ ಅಣ್ಣ, ನಿನಗೂ ಒಂದು ಹೆಣ್ಣು ಸಿಗ್ಲಣ್ಣ ಬೇಗ. ಏನ್ರಕ್ಕ?
ಹಳ್ಳಿ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ನಮ್ಮ ಫೈರ್ ಅವ್ರಿಗೆ ಹೆಣ್ ಸಿಗ್ಲಿ ಅನ್ನಂತ ವರ್ತೂರ್ ಸಂತೋಷ್ ಚಪ್ಪಾಳೆ ತಟ್ಟಿ. ಸಿಂಹನ ಫೋಟೋದಲ್ಲಿ ನೋಡಿದ್ಯಾ, ಸಿನಿಮಾದಲ್ಲಿ ನೋಡಿದ್ಯಾ, ಅಷ್ಟೇ ಯಾಕೆ ಝೂನಲ್ಲಿ ನೋಡಿದ್ಯಾ, ಒಂಟಿಯಾಗಿ ಬೆಟ್ಟ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ಮಾತಾಡೋದು ನೋಡಿದ್ಯಾ ನೀನು? ತೆಗೆದಂಗ್ ಬಿಟ್ಟು ಅಂದ್ರೆ ಒಂದು ಬಟನ್ ಪಂಚ ಕಣಲೇ. ನಮ್ಮ ಆರ್ಮುಗ ರವಿಶಂಕರ್ ಅವ್ರ ಕೌಂಟ್ರು,
ಏನು ಹಾಗೆ ನೋಡ್ತಾ ಇದ್ದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಇಲ್ಲಿಗೆ ಕರೆಸಿದ್ದ. ನಿನಗೆ ಪ್ರಮೋಷನ್ ಕೊಟ್ಟಿದ್ದು ನಿನ್ನ ಡಿಪಾರ್ಟ್ಮೆಂಟ್. ಆದ್ರೆ ಬೆಟ್ಟದಾಸನಪುರಕ್ಕೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ನಲ್ಲಿ ನನ್ನ ಡಿಸ್ಟಿಕ್ಗೆ, karnataka ಮ್ಯಾಪ್ ನನ್ನ ಊರಿಗೆ ಕರೆಸಿ ನನಗೆ ಆ ಬಿಟ್ಟಿಯಲ್ಲ. ಏನ್ ಮಾಡ್ತೀಯ? ನನ್ನೂರು, ನನ್ನ ಏರಿಯಾ. ನಾನು ಬೆಟ್ಟಾಸನಪುರದಲ್ಲಿ ಕೂತ್ಕೊಂಡು ಕುಡ್ಕಿದ್ರೆ ಉಡುಪಿ ಮಂಗಳೂರು ಅರ್ಬನ್ ನಗ್ಗೋಗುತ್ತೆ. ಕೈ ಎತ್ತಿ ತಾಕ್ತೆ ಅಂದ್ರೆ ರಿಯಲ್ ಎಸ್ಟೇಟ್ ಎಗರೋಗುತ್ತೆ. ಇದು ಬೆಟ್ಟದಾಸನಪುರ ಕೋಟೆ ಕಣೋ.
ಹಾಗೆ ನಮ್ಮ Rocky Bhai, rocking star Yash,
Love ಅಂತ ಬಾಸ್, ಹಂಗ ಹಿಂಗ ಹೆಂಗ ಇದ್ದೆ ಹಿಂಗಾಗದೆ ನೋಡ ಅಂತಮ್ಮ. ಲವ್ ಅಂತ ಬಾಸ್, ನಮ್ ಬೆಟ್ಟಸನ್ಪುರ ಹುಲಿಗಳು ನೋಡ್ಲ ಹೆಂಗವೆ.
ಅಯ್ಯೋ ಬಿಡಪ್ಪ, ಎಲ್ಲ ಹೀರೋ ಇದ್ದಂಗವ್ರೆ, ಹೀರೋ ಆಗ್ಬೇಕಂತ ಹೇಳ ನೀನೇ.
ಲವ್, ನಮ್ಮನ್ನ ಯಾರು ಹೀರೋ ಮಾಡಲ್ಲ ಕಲ, ನಮಗ್ ನಾವೇ ಹೀರೋ ಆಗ್ಬೇಕು. ಯಾಕಂದ್ರೆ ಸುರ್ಟ್ರುಗಾಳಿ ಬಿರುಗಾಳಿ ಬರ್ಬೇಕಾದ್ರೆ ಅದ್ರದ್ದೇ ಒಂದು ಭಯ ಇರ್ಬೇಕು. ಭಯ ಅದು ಹೋದ್ಮೇಲೆ ಒಂದು ಹವಾ ಇರುತ್ತೆ. ನಾನು ಬರೋ ತನಕ ಬೇರೆಯವ್ರದೇ ಹವಾ, ಬಂದ ಮೇಲೆ ನಮ್ದೇ ಹವಾ. ನಮ್ ಬೆಟ್ಟಸನ್ಪುರದ ರಾಜಾವಲಿಗಳು ಯಾವತ್ತಿದ್ರು ಫ್ರೆಂಡ್ಸ್ ಇಂದ ಅಣ್ತಮ್ಮ ಅಂತ ಕರಿತೀವಿ. ಹೆಣ್ಮಕ್ಳನ್ನ ರಾಜಾವಲಿಗಳು ಯಾವತ್ತಿದ್ರು ಅತ್ತೆ ಮಗಳು ಮಾವನ ಮಗಳು ಅಂತ ಕರಿತೀವಿ. ಅಣ್ತಮ್ಮ ನನ್ನ KGF ಸಿನಿಮಾದ ಡೈಲಾಗು, ಪಠಾಣ್ 10 ಜನ ಹೊಡೆದ ಡಾನ ಅಲ್ಲ ನಾನು, ನಾನು ಹೊಡೆದ 10 ಜನನು ಡಾನ. Thank you ಅಂತ.
ಹಾಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ಒಂದು ಕೊನೆ ಡೈಲಾಗ್ ನಮ್ಮ ರಂಗಾಯಣರಿಗೂ ಮತ್ತು ನಮ್ಮ ದತ್ತಣ್ಣ ಅವ್ರು ಯಾರ್ಯಾರಿಗೆ ಮದುವೆ ಆಗಿಲ್ಲ, 30-35 ನಮ್ಮ ಗಂಡು ಮಕ್ಕಳು ಹೆಣ್ಮಕ್ಳಲ್ಲ, ಅವ್ರಿಗೊಂದು ಸಾಂತ್ವನ ಹೇಳ್ತಾರೆ, ನೋಡೋಣ. ಲೇ ಅಪ್ಪ, ತಲೆ ಬಚ್ಕಳಿ ಪೌಡ್ರ್ ಹಾಕಳಿ, ದುನಿಯಾ ತುಂಬಾ ಕಾಸ್ಟ್ಲಿ. ಎಲ್ಲಿ ಕೈ ತರ್ಸು ಲೇ, ಕೈ ರೇಖೆಗಳೆಲ್ಲ ಅಳ್ಸೋದಿಲ್ಲ, ಜಾಸ್ತಿ ಮೊಬೈಲ್ ತಳ್ಳಕ್ ಹೋಗ್ಬೇಡಿ ಕಂಡ್ರೆ ರೇಖೆಗಳೆಲ್ಲ ಅಳ್ಸೋದಿಲ್ಲ. ನಾಳೆ ಸನಮಡ ತಪ್ಪತ್ತೀನಿ, ಸನಮಡ ಮಕ್ಕಳು ಸನಮಡಿ ಮಾತ್ರ ನಗಕ್ ಹೋಗ್ಬಿಡಿ. ನಗೋ ನಿಮ್ಮಲ್ಲಿದೆ ನಗರಪ್ಪ, ದತ್ತಣ್ಣ ಬಂದ್ರೆ ಅಣ್ಣ, ಇಲ್ಲೆಲ್ಲ 30-35 ಮದುವೆ ಆಗಿಲ್ಲ ಅಂತಾರೆ. ನಮ್ಮ ಬರ್ಗೆಟ್ ಬ್ಯಾಚುಲರ್ಸ್ ಅವ್ರಿಗೆ ಏನ್ ಹೇಳ್ತೀರಾ?
ನೋಡ, ಎಲ್ಲ ನಮ್ಮ ಹುಡುಗರು ಕೇಳಿಸ್ಕೊಳ್ಳಿ, ಮದುವೆ ಆಗಿಲ್ಲ ಅಂತ ದುಃಖ ಪಡಬೇಡಿ. ಮದುವೆಗೆ ಮುಂಚೆ ನಮ್ಮ ಗಂಡು ಮಕ್ಕಳ ಲೈಫು ಜಾಲಿ ಜಾಲಿ ಫುಲ್ ಜಾಲಿ. ಮದುವೆ ಆಗಿ ಮಕ್ಕಳಾದ ಮೇಲೆ ಖಾಲಿ ಖಾಲಿ ತೋಕಾಲಿ. ಆದ್ರಿಂದ ಮದುವೆ ಆಗ್ಬೇಕು ಬಿಡಬೇಕು ನಿಮಗೆ ಬಿಟ್ಟಿದ್ದು. ನಿಮಗೆ ಮದುವೆ ಆಗಿದೆಯಾ? ಆಗಿಲ್ಲ, ಮಾತ್ರೆ ತಗೊಳ್ಳಿ, ಒಳ್ಳೇದಾಗಲಿ.
ಮದುವೆ ಆಗಿರೋರು ಮಾತ್ರೆ ತಗೊಳ್ಳಿ, ಒಳ್ಳೇದಾಗ್ಲಿ. ಯಾಕೆ ಗೊತ್ತಾ? ಮದುವೆ ಆಯ್ತು ಅಂದ್ರೆ ನೆಕ್ಸ್ಟ್ ಬಂದು ಕೊಡ್ತಾ ಇದ್ರು ಒಂದು ತಲೆನೋವು ಮಾತ್ರ. ಯಾಕೆ?
ಹೆಂಡತಿ ಬಂದಲ್ಲ, ತಲೆನೋವು ಸ್ಟಾರ್ಟ್, ಎಂಜಾಯ್ ಅಂತ.
ಇರ್ಲಿ, ಏನಾದ್ರಾಗ್ಲಿ ನಿಮ್ಮನ್ನ ಕೊಡಿಸೋದಕ್ಕೆ ರಂಜಿಸೋದಕ್ಕೆ ಇವತ್ತು ನಮ್ಮ ಶ್ರೀ ಜ್ಞಾನ ಗುರುರಾಜ್ ಇವೆಂಟ್ಸ್ ವತಿಯಿಂದ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿ ನೀವೆಲ್ಲ ಆಯೋಜಕರು ನಮ್ಮನ್ನ ಕರೆಸಿದಿರಿ, ಎಲ್ಲ ನಮ್ಮ ಬಂಧುಗಳು ಕರೆಸಿದಿರಿ. ಇವತ್ತಿನ ನಮ್ಮ ಪೊಲೀಸ್ ಸುಬ್ರಹ್ಮಣ್ಯ ಅವರು ನನಗೆ ಆತ್ಮೀಯವಾಗಿ ಎಲ್ಲ ಡೈರೆಕ್ಷನ್ ಕೊಟ್ಟು.